C times ನ್ಯೂಸ್ಗೆ ಸ್ವಾಗತ. ಬಡ್ಡಿ ಹಣ ಕೊಡದಿದ್ದಕ್ಕೆ ಪತಿ ಪತ್ನಿ ಮೇಲೆ ಹಲ್ಲೆ.
ನಮ್ಮ ಮನೆ ಇರೋದು ಕೋಟೆಯಲ್ಲಿ.
ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟಗಿರಿ ಕೋಟೆಯಲ್ಲಿ ಘಟನೆ.
ನಾನು ಬೆಳಗ್ಗೆ ಮನೆಯಲ್ಲಿ ಇದ್ದಿಲ್ಲ, ಎಲ್ಲೋ ಆಚೆ ಕಡೆ ಹೋಗಿದ್ದೆ.
ಚಿಂತಾಮಣಿ.
ಬರೋವರೆಗೂ ಬಂದು ಬಾಬಾಜಾನ್ ಅಂತ ಕರಪಲ್ಲಿ ಅವರು, ಜಬೀನಾ, ಅತೀಖ್, ಮುಹೀತು, ಈ 4 ಜನ ನಮ್ಮ ಮಿಸ್ಸಸ್ ಅವ್ರಿಗೆ ಹೊಡೆದಿದ್ದಾರೆ ಬಡ್ಡಿ ಕಾಸು ಬಗ್ಗೆ.
ಬಡ್ಡಿ ಹಣ ಕೊಡದೇ ಇರುವ ಕಾರಣಕ್ಕೆ ಗಂಡ ಹಾಗೂ ಹೆಂಡತಿ ಮೇಲೆ ಹಲ್ಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟಗಿರಿ ಕೋಟೆಯಲ್ಲಿ ನಡೆದಿದೆ.
ನಾನು 6 ತಿಂಗಳಿಂದ ಕಟ್ಟಿಲ್ಲ, ಅದಕ್ಕೆ ಮುಂಚೆ ಎಲ್ಲ ಕಟ್ತಾ ಇದ್ದೆ. ನನ್ನ ಹತ್ರ ಫೋನ್ಪೇಯಲ್ಲಿ ಎಲ್ಲ ಲಿಸ್ಟ್ ಇದೆ. ನಾನು 50,000 ಕೊಡಬೇಕಾದ್ರೆ 2.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನನಗೆ ನ್ಯಾಯ ಬೇಕು. ನನಗೆ ಮೊನ್ನೆನೂ ಒಂದು ಸಾರಿ 2ನೇ ತಿಂಗಳಲ್ಲಿ ಹೊಡೆದಿದ್ನು, ಯಾರಿಗೂ 4 ಜನ ಕರ್ಕೊಂಡು ಬಂದು ಹೊಡ್ಸಿದ್ನು. ಆವತ್ತು NCR ಎಲ್ಲ ಇದೆ, ಕಂಪ್ಲೇಂಟ್ ಎಲ್ಲ ಮಾಡಿದ್ದೀನಿ, FIR ಮಾಡಿಲ್ಲ ಆವಾಗನೂ. ಇವಾಗ ನನಗೆ FIR ಬೇಕು, ನನಗೆ ನ್ಯಾಯ ಬೇಕು ಸರ್.
ಎಷ್ಟು ಬಡ್ಡಿಗೆ ತೊಗೊಂಡಿದ್ದು?
1 ಲಕ್ಷ ರೂಪಾಯಿ ತಗೊಂಡಿದ್ದೆ, 50,000 ಕೊಟ್ಬಿಟ್ಟಿದ್ದೀನಿ. ಇನ್ನು 50,000ಕ್ಕೆ ಬಡ್ಡಿ ಕಟ್ತಾಯಿದ್ದೆ, ಕಟ್ಕೊಂಡು ಬರ್ತಾಯಿದ್ದೆ. 6 ತಿಂಗಳಿಂದ ಬಡ್ಡಿ ನಾನು ಕಟ್ಟಿಲ್ಲ. ನನಗೆ ಯಾವುದೋ ಅಮೌಂಟ್ ಬರಬೇಕು, ಕೊಡ್ತೀನಿ ಅಂತ ಹೇಳಿದ್ದೆ. ಹೇಳಿದರೆ ಕೂಡ ಮನೆ ಹತ್ರ ಬಂದು ನಾನು ಮನೆಯೆಲ್ಲ ಇದ್ದಿಲ್ಲ ನೋಡಿಕೊಂಡು ನಮ್ಮ ಮಿಸ್ಸಸ್ಗೆ ಸುಮ್ಮನೆ ಬಂದು ಟಾರ್ಚರ್ ಕೊಡ್ತಾ ಇದ್ದಂತೆ, ನಿನ್ನ ಮಗನ ನಿಮ್ಮ ಗಂಡ ಕಾಸು ಕೊಡಬೇಕು ಹೇಳಿ, ಇಲ್ಲಾಂದರೆ ನಾವೇನಂದರೆ ಅದು ಮಾಡ್ತೀವಿ ಅದು ಇದು ಅಂತ. ಅದಕ್ಕೋಸ್ಕರ ಇವತ್ತು ನಾನು ಮನೆಯಲ್ಲಿ ಇಲ್ಲ, ನಾನು ಎಲ್ಲೋ ಆಚೆ ಕಡೆ ಹೋಗಿದ್ರೇನೋ ಬೆಳಗ್ಗೆ ಬಂದು ಆ ಥರ ಮಾಡಿದ್ದಾರೆ. ನಮ್ಮ ಮಿಸ್ಸಸ್ ಅವ್ರಿಗೆ ಹೊಡೆದಿದ್ದಾರೆ, ನನಗೂ ಹೊಡೆದಿದ್ದಾರೆ. ಈ ಕಡೆ ಎಲ್ಲ ಗಾಯ ಆಗಿದೆ, ಕಣ್ಣಿಗೂ ಹೊಡೆದಿದ್ದಾರೆ. 4 ಜನ ಬಂದು ಹೊಡೆದಿದ್ದಾರೆ.
ಈಗ ಎಷ್ಟು ಬಡ್ಡಿ ಹಾಕಿದ್ದಾರೆ ನಿಮಗೆ?
1,800 ರೂಪಾಯಿ ತಿಂಗಳು ತಿಂಗಳು ನಾನು ಕಟ್ತಾ ಇದ್ದಿದ್ದು.
ಇದುವರೆಗೆ ಎಷ್ಟು ಬಡ್ಡಿ ಕಟ್ಟಬೇಕು ಅಂತ ಹೇಳಿದ್ದಾರೆ?
2.5 ಲಕ್ಷ ಎಲ್ಲ ಟೋಟಲ್ ಅಮೌಂಟ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ತಗೊಂಡಿದ್ದೀವಿ. ಅದಕ್ಕೆ 50,000ಕ್ಕೆ ನಮ್ಮ ಯಜಮಾನ್ ಬಡ್ಡಿ ಕಟ್ತಾ ಇದ್ರು. ಇವಾಗ ಅವರು ಇನ್ನೂ ಜಾಸ್ತಿ ಅಂತ ಇದ್ದಾರೆ.
ಎಷ್ಟು ಕಟ್ತಾ ಇದ್ದೀರಾ ಬಡ್ಡಿ ನೀವು?
ನಮ್ಮ ಯಜಮಾನ್ ಕಟ್ತಾ ಇರೋದು ಗೊತ್ತಿಲ್ಲ ನನಗೆ. ನಮ್ಮ ಯಜಮಾನ್, ನಮ್ಮ ಹಸ್ಬೆಂಡ್ ಕಟ್ತಾ ಇರೋದು. ಅದಕ್ಕೆ ಅದು ಸಾಲ ಕೊಟ್ಟಿಲ್ಲ ಅಂತ ನನಗೆ ಎಲ್ಲರೂ ಅವ್ರು 4 ಜನನೂ ಬಂದು ಹೊಡೆದಿದ್ದಾರೆ ನಮ್ಮ ಮನೆ ಹತ್ರ. ಎಲ್ಲರಿಗೂ ಕೇಳಿ, ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಕೇಳಿ. ಮಹಾಪಾಷ ಫಸ್ಟು, ಮುಹಿದ್, ಅತೀಖ್, ಜಬೀನಾ ಬಟ್ಟೆ ಎಲ್ಲ ಅರ್ಧಾಕಿ ಹೆಂಗೋ ಹಂಗೋ ಹೊಡ್ಬಿಟ್ಟಿದ್ದಾರೆ ನನಗೆ. ಹೆಂಗಂದ್ರೆ ಹಂಗೆ ನನ್ನ ಬಟ್ಟೆ ಎಲ್ಲ ಅರ್ಧಾಕಿ ನನ್ನ ವೇಲೆಲ್ಲ ತೆಗ್ದಾಕಿ ನಡಿ ರೋಡಲ್ಲಿ ಹೊಡೆದಿದ್ದಾರೆ ನನಗೆ. ನಮ್ಮ ಹಸ್ಬೆಂಡ್ಗೆ ನೀವೇ ನ್ಯಾಯ ಕೊಡಿಸ್ಬೇಕು. ನನ್ನ ಹೆಸರು ಫರ್ಹಾನ ತಾಜ್. ನಾವು ವೆಂಕಟಗಿರಿ ಕೋಟೆಯಿಂದ ಮಾತಾಡ್ತಾ ಇರೋದು. ನಮಗೆ 4 ಜನ ಹೊಡೆದಿದ್ದಾರೆ ಬಡ್ಡಿ ಕಾಸಿಗೆ. ಅದಕ್ಕೆ ನಾವು ಪ್ರೆಸ್ಗೆ ಕೊಡ್ತಾ ಇದ್ದೀವಿ.